Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಿನ್ನೆ ಸೌಂದರ್ಯ ಕರೆದಾಗ ಹೋಗೋಕ್ಕಾಗಿರ್ಲಿಲ್ವಲ್ಲ, ಸೊ ಇವಾಗ ಹೋಗ್ತಾ ಇದ್ದೀನಿ. ಅವ್ರ ಕಾಲೇಜ್ ಹತ್ರ ಎಗ್ ರೋಲ್ನ ಮಾಡ್ತಾರೆ. ಆ ಎಗ್ ರೋಲ್ನ ನಾನು ಆಲ್ಮೋಸ್ಟ್ ಒಂದು ವೀಕಿಂದ ಹುಡುಕೊಂಡು ಹೋಗ್ತಿದ್ದೆ, ಸಿಕ್ಕಿರಲಿಲ್ಲ. ಅವಳು ಚೆನ್ನಾಗಿದೆ ತಿನ್ನು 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 ಅಂದ್ಬಿಟ್ಟು ಹೇಳ್ತಾ ಇದ್ಲು. ಸೊ ಅದಕ್ಕೆ ಇವತ್ತು ಕಾಲ್ ಮಾಡಿದ್ದಾಳೆ, ಇದೆಯೋ ಇಲ್ವೋ ಗೊತ್ತಿಲ್ಲ. ಇದ್ದರೆ ಅದೊಂದು ಎಗ್ ರೋಲ್ನ ತಿನ್ಕೊಂಡು ಹೋಗ್ತೀನಿ. ಆ್ಯಂಡ್ ಅವಳು ಒಂದು ಸ್ವಲ್ಪ ಸಿಟಿಲಿ ಕೆಲಸ ಇದೆ, ಸೊ ಅವಳು ಫ್ಯಾನ್ನ ತೊಗೋಬೇಕು ಅಂತ ಹೇಳಿದ್ಲು. ಅದನ್ನು ಲಾಸ್ಟ್ ಟೈಮು ನಾನು ಪ್ರಮೋದ್ ಹೋದಾಗ ಕೇಳ್ಕೊಂಡು ಬಂದಿದ್ವಿ. ಸೊ ತೊಗೊಂಡ್ರೆ ಅದೊಂದು ತೊಗೋಬೇಕು. ಈ ಇಷ್ಟೊಂದು ಬಿಸಿಲಿದೆ, ಮನೇಲಿ ಫ್ಯಾನ್ ಇಲ್ಲ ಅಂದರೆ ಆಗೋದೇ ಇಲ್ಲ. ಸೊ ಆಮೇಲೆ ನಾವು ಅವ್ರ ಮನೆಗೆಲ್ಲ ಹೋಗ್ತಾ ಇರ್ತೀವಲ್ವ, ಪ್ರಮೋದ್ಗೆ ಫ್ಯಾನ್ ಇಲ್ಲ ಅಂದರೆ ಆಗಲ್ಲ ಅಂದ್ಬಿಟ್ಟು ಅವಳು ಆದಷ್ಟು ಪ್ರಮೋದ್ಗೆ ಫ್ಯಾನ್ನ ತೊಗೋಬೇಕು ಅಂತಲೇ ಹೋಗ್ತಾ ಇರೋದು. ಕೆ ಆರ್ ನಗರದಲ್ಲಿ ಕೇಳಿದ್ರು 2,500, ಆದ್ದರಿಂದ ಜಾಸ್ತಿ ಅಲ್ಲಿ ಅಂದ್ಬಿಟ್ಟು ಇಲ್ಲಿ ತೊಗೋತಾ ಇದ್ದೀವಿ. ಸೊ ನೋಡೋಣ, ತೊಗೋತಾಳ ಏನು ಮಾಡ್ತಾಳೋ ಗೊತ್ತಿಲ್ಲ. ಪ್ರಮೋದ್ಗೆ ಕಾಲ್ ಮಾಡ್ತೀವಿ ನಾನು ಸೌ ಇಬ್ಬರೂ. ಅವ್ರು ಯಾವುದನ್ನ ಹೇಳ್ತಾರೆ ಅದನ್ನು ತೊಗೊಂಡು ಅವಳಿಗೆ ಹಂಗೆ ಬಸ್ ಹತ್ತಿಸ್ಬಿಟ್ಟು ಆಮೇಲೆ ಬರ್ತೀನಿ. ಆ್ಯಂಡ್ ನನ್ನ ಫ್ರೆಂಡ್ ಇನ್ನೊಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ 1 o'clock ಆಯಿತು. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ಲೇಟಾಗಿ ಬಂದರೆ ಜ್ಯೂಸನ್ನ ಮಾಡ್ಕೊಡೋಣ, ಫ್ರೂಟ್ ಜ್ಯೂಸನ್ನ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಹೆಲ್ಮೆಟ್ ಎಲ್ಲ ತೊಗೊಂಡಿದ್ದೀನಿ. Let's go. Soundarya college ಹತ್ರನೇ ಎಗ್ ರೋಲ್ ಮಾಡೋದು. ಸೊ ಅವ್ರು ಮಧ್ಯಾಹ್ನನೇ ಮಾಡೋದಂತೆ, ಅದಕ್ಕೆ ಹೋದೆ. ಅಲ್ಲಿ ಹೋದಾದ್ಮೇಲೆ ನೆನಪಾಯಿತು, ನಾನು ಹೋಟೆಲಲ್ಲಿ ತಿನ್ನಲ್ಲ, ಹೊರಗಡೆ ಫುಡ್ ತಿನ್ನಲ್ಲ ಅಂತ ಹೇಳಿದ್ನಲ್ಲ ಅಂತ. ಸೌಂದರ್ಯ ಬೇಡ ಅಂತ ಹೇಳಿದ್ರು ಇಲ್ಲ, ಹಿಂಸೆ ಮಾಡಿ ಅವಳು ತಗೋ ತಿನ್ನು, ಇವತ್ತು ಒಂದಿನ ತಿನ್ನು, ಏನು ಒಂದು ಎಗ್ ರೋಲ್ ಅಲ್ವಾ ಅಷ್ಟೇ ತಿನ್ನೋದು ಅಂತ ಅಂತಿದ್ಲು. ಇವರು ನಮಗೆ ರಿಲೇಟಿವ್ ಆಗಬೇಕಂತೆ, ಸೌಂದರ್ಯನ ಫ್ರೆಂಡ್ ಅವರು. ಅಕ್ಕ ಮಾತಾಡೋದೆಲ್ಲ ಹಾಕ್ಬೇಡಿ ಅಂತಿದ್ರು, ಯಾಕಂದ್ರೆ ನಮಗಿಂತ 2 ಇಯರ್ಸ್ ಜೂನಿಯರ್ ಅಲ್ವಾ, ಆದ್ದರಿಂದ ಅಕ್ಕ ಅಕ್ಕ ಅಂತ ಹೇಳ್ತಾರೆ. ಫೈನಲಿ ಬಂತು ಎಗ್ ರೋಲು. ನಾನು ತುಂಬ ಲೇಟು ತಿನ್ನೋದು, ಅದಕ್ಕೆ ಬೈತಾ ಇದ್ಲು, ಇಂಥದ್ದು 4 ತಿಂದ್ಬಿಡ್ತಾ ಇದ್ವಿ ನಾವು, ನೀನು ಇನ್ನೂ ತಿಂದೇ ಇಲ್ವಲ್ಲ ಅಂತ. ಇದನ್ನು ತಿಂದ್ಕೊಂಡು ನಾವು ಸಿಟಿಗೆ ಹೋದ್ವಿ. ಇಲ್ಲಿ ತಾಟಿಲಿಂಗ್ ತಿನ್ನೋಣ ಅಂದ್ಬಿಟ್ಟು ತೊಗೊಂಡು, ನಾವು ದಪ್ಪದ ಬೇಕು ದಪ್ಪದ ಬೇಕು ಅಂತ ಕತ್ತರಿಸ್ಕೊಂಡು ತೆಗೆಸ್ಕೊಂಡ್ರೆ ಅದೇನಾಗಿತ್ತು ಅಂದರೆ ಫುಲ್ ಗಟ್ಟಿ ಇತ್ತು, ಅಲ್ಲಲ್ಲಿ ಕಡಿಯೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಗಟ್ಟಿ ಇತ್ತು. ಅದಕ್ಕೆ ಸೌಂದರ್ಯ ಬೈತಾ ಇದ್ಲು, ಅಣ್ಣಂಗೆ ತೋರಿಸು ಇದನ್ನು, ಅಣ್ಣ ಸರಿಯಾಗಿ ಉಗ್ಗಿತಾರೆ ನಮಗೆ ಅಂತ. ನಮ್ಮ ಪ್ರಮೋದ್ ಅವ್ರು ಇದ್ದರೆ ಮೀಡಿಯಮ್ ಆಗಿರೋದು ಹಾಕ್ಸ್ತಾರೆ, ಅದು ನನಗೆ ಗೊತ್ತಿತ್ತು. ಗೊತ್ತಿದ್ರೂ ದಪ್ಪದಲ್ವ ಹಾಕ್ಸ್ಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಅಲ್ಲಿಂದ ಫ್ಯಾನೆಲ್ಲ ನೋಡ್ಕೊಂಡು ಬಂದ್ವಿ, ನಮಗೆ ಸಿಗಲೇ ಇಲ್ಲ ಫ್ಯಾನು. ಪ್ರಮೋದ್ ಅವರೇ ಬರಬೇಕು, ಅದನ್ನೆಲ್ಲ ನೋಡಿ ತೊಗೋಬೇಕು ಅಂದರೆ ಅವರೇ ಬರಬೇಕು, ನಮ್ಗೆ ಗೊತ್ತಾಗಲ್ಲ. ಆ್ಯಂಡ್ ನನಗೆ ಕೋಲ್ಡ್ ಇತ್ತು ಜ್ಯೂಸು, ನಾನು ಕೋಲ್ಡ್ ಜ್ಯೂಸನ್ನ ಕುಡಿಯೋಲ್ಲ, ಸೌಗೆ ನಾರ್ಮಲ್ ಸಿಕ್ಕಿತ್ತು. ಅಲ್ಲಿಂದ ಫ್ಲವರ್ ತೊಗೊಳ್ಳೋಣ ಅಂತ ಮಾರ್ಕೆಟ್ಗೆ ಬಂದ್ವಿ. ರಾಮನವಮಿ ಇತ್ತಲ್ವಾ, ಸೊ ನಿನ್ನೆ ಅದಕ್ಕೆ ಅದನ್ನು ಪೂಜೆ ಮಾಡೋಕ್ಕೆಲ್ಲ ಫ್ಲವರ್ ಬೇಕು ಅಂದ್ಬಿಟ್ಟು ತೊಗೊಂಡು ಬಾ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಸೌ ಇಬ್ಬರು ಹೋದ್ವಿ. ಅವಳನ್ನ ಹಂಗೆ ಡ್ರಾಪ್ ಮಾಡಿಬಿಟ್ಟು ನಾನು ಡೈರೆಕ್ಟ್ ಮನೆಗೆ ಹೋದೆ.
ಎಸ್, ನಾನು ಇವಾಗ ಮನೆಗೆ ಬಂದೆ. ಸೊ ಹಂಗೆ ಬಸ್ ಹತ್ತಿಸ್ದೆ, ಬಸ್ಸಲ್ಲಿ ಹೋದ್ಲೋಳು. ಸೊ ಇವಾಗ 3:30 ಆಗಿದೆ, ಮನೆಗೆ ರೀಚ್ ಆಗಿದ್ದೀನಿ. ನಾನು ಬೆಳಗ್ಗೆ ಹೊರಡುವಾಗ ನಾನು ಪ್ರಮೋದ್ಗೆ ಹೇಳೋದನ್ನೇ ಮರ್ತು ಹೋಗಿದ್ದೆ. ಸೊ ಆಮೇಲೆ ನೆನಪಾಗಿ ಕಾಲ್ ಮಾಡಿ ಹೇಳಿ ಆಮೇಲೆ ಹೋದೆ ಸೌ ಕರ್ಕೊಂಡು. ನಮ್ಮ ಏರಿಯಾದಲ್ಲಿ ಕಳ್ತನ ಆಗಲ್ಲ ಅನ್ನೋದಕ್ಕೆ ಇದು ಈ ಪ್ರಾಡಕ್ಟೇನೆ ಸಾಕ್ಷಿ. ಏನಕ್ಕೆ ಅಂತ ಹೇಳಿದ್ರೆ, ಇದು ಬಂದು ಆಲ್ರೆಡಿ 12 ಓ ಕ್ಲಾಕು 12:30 ಅಲ್ಲ ಇನ್ನೂ ಈ ಪ್ರಾಡಕ್ಟ್ ನನಗೆ ಬಂದಿರೋದು. ಅವ್ರು ಕಾಲ್ ಮಾಡಿದ್ರು, ಗೇಟ್ ತೆಗೆದ್ಬಿಟ್ಟು ಅಲ್ಲೇ ಸೈಡಲ್ಲಿ ಇಟ್ಟಿರಿ ಅಂತ ಹೇಳಿದ್ದೆ. ಸೊ ನಾನು ಬರೋವರೆಗೂ ಹಂಗೆ ಇತ್ತು. ಸೊ ಇವಾಗ ಅನ್ಬಾಕ್ಸ್ ಮಾಡಬೇಕು, ಯಾವುದು ಅಂತ ನನಗೂ ಐಡಿಯಾ ಇಲ್ಲ. ಯಾವುದೋ ಪ್ರೀಪ್ಯಾಡಲ್ಲಿ ಬಂದಿದೆ. ಎಸ್, ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದರು ಅಂದ್ನಲ್ಲ, ಗೊತ್ತಿರ್ಬೋದು ನಿಮಗೆಲ್ಲರಿಗೂ, ಚೈತ್ರ ಅಂತ. ಅವರು 5:30ಗೆ ಬರ್ತಾ ಇದ್ದಾರೆ. ಅಂದರೆ ನನಗೆ 5 ಓ ಕ್ಲಾಕಿಗೆ ಕಾಲ್ ಮಾಡಿದರು, ಇವಾಗ ಬಿಡ್ತಾ ಇದ್ವಿ ಅಂತ. ಸೊ ಈ ಟೈಮಲ್ಲಿ ಊಟನೂ ಇಲ್ಲ, ಜ್ಯೂಸು ಇಲ್ಲ. ಸೊ ಅದಕ್ಕೆ ಕಾಫಿ ಮಾಡೋಣ ಅಂದ್ಬಿಟ್ಟು ಹಾಲನ್ನ ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ಯಾರೂ ಇಲ್ಲ ಅಂದರೆ ನಂಗೆ ಬೀಗ ಹಾಕ್ಕೊಂಡು ಹೋಗೋದೇ ಪ್ರಾಬ್ಲಮ್ ಗೈಸ್, ಇನ್ನೇನು ಪ್ರಾಬ್ಲಮ್ ಆಗೋಲ್ಲ. ನಮ್ಮ ಮಾವ ಇದ್ದರೆ ಅವರೇ ಬಂದು ಬೀಗ ಹಾಕೋತಾರೆ, ಅವರೇ ಬಂದು ಗೇಟ್ ತೆಗಿತಾರೆ. ಸೊ ನಂಗೆ ಅರ್ಧ ಕೆಲಸ ಅವರೇ ಮಾಡಿಕೊಟ್ಬಿಡ್ತಾರೆ. ಇಲ್ಲಿ ಅವ್ರು ಬರೋಷ್ಟ್ರಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಆ್ಯಂಡ್ ಬಜ್ಜಿ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚೈತ್ರ ಅವರು ಬರೋಷ್ಟರಲ್ಲಿ ನಾನು ಟಕ ಟಕ ಅಂತೆಲ್ಲ ಕೆಲಸನ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬಜ್ಜಿ ಮೆಣಸಿನ್ಕಾಯಲ್ಲಿ ಬಜ್ಜಿ ಹಾಕೋಣ ಮತ್ತು ಕಾಫಿ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ನಲ್ಲ. ನನ್ನ ಮನೇಲಿ ನಾನು ಬಜ್ಜಿ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಎಲ್ಲರಿಗೂ, ತುಂಬ ಚೆನ್ನಾಗಿ ಮಾಡ್ತೀನಿ ನಾನು. ಟೇಸ್ಟ್ ನೋಡಲ್ಲ ಏನಿಲ್ಲ, ಏನೇ ಮಾಡಲಿ, ಕಾಫಿ ಮಾಡಲಿ, ಒಂದು ಬಜ್ಜಿ ಮಾಡಲಿ, ಏನೇ ಅಡುಗೆ ಮಾಡಿದ್ರು ನಾನು ಕರೆಕ್ಟಾಗೆ ಮಾಡಿರ್ತೀನಿ. ಪ್ರಮೋದ್ ಇದ್ದರೆ ಒಂದು ಸ್ವಲ್ಪ ಬಾಲ ಬಿಚ್ತೀನಿ ನಾನು, ಟೇಸ್ಟ್ ನೋಡು ಗೊತ್ತಾಗಲ್ಲ ಹಂಗೆ ಹಿಂಗೆ ಅಂದ್ಕೊಂಡು. ಅವರು ಹೇಳಿದ್ರು ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊಂಡು. ಇವರೇ ನೋಡಿರ್ಬೋದು ಚೈತ್ರ ಅಂತ, ಅವ್ರ ಹಸ್ಬೆಂಡ್ ಮನೀಶ್ ಅಂತ. ಆ್ಯಂಡ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಯೂಟ್ಯೂಬಲ್ಲಿ ವೈರಲ್ ಆಗ್ತಾ ಇರೋದು ಇವರೇ ಅಂತಲೇ ಹೇಳ್ಬೋದು. ಆ್ಯಂಡ್ ಇವ್ರಿಗೂ ಯೂಟ್ಯೂಬಲ್ಲಿ ಆಲ್ಮೋಸ್ಟು 55K subscribers ಇದ್ದಾರೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ನಿಯರ್ 70K followers ಇದ್ದಾರೆ. ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ಇವರು, ಪ್ರಮೋಷನ್ಸ್ ಎಲ್ಲ ಕೊಡಿಸ್ತಾ ಇರ್ತಾರೆ ನಂಗೆ ಆದಷ್ಟು. ಅಪ್ ಟು ನನಗೆ 20,000 ಅಷ್ಟು ಪ್ರಮೋಷನ್ ಕೊಡಿಸಿದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ನೆನ್ಕೋತಾ ಇರ್ತೀನಿ ಇವ್ರನ್ನ. ಈ ಥರ ಹೆಲ್ಪ್ ಮಾಡೋರು ಇದ್ದರೆ ನಾವು ಬೆಳಿತೀವಿ ಅಲ್ವಾ. ಸೊ ನಮ್ಮ ಕೈಲಿ ಅವ್ರಿಗೆ ಏನಾಗುತ್ತೆ ಅದನ್ನು ಹೆಲ್ಪ್ ಮಾಡೋದು, ಅವ್ರ ಕೈಲಿ ನಮಗೇನು ಹೆಲ್ಪ್ ಆಗುತ್ತೆ ಅದನ್ನು ನಮಗೆ ಹೆಲ್ಪ್ ಮಾಡ್ತಾರಲ್ವ. ಸೊ ಯಾ, ರಾಮನವಮಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ಮಾಡಿದ್ದೆ. ಬೆಳಗ್ಗೆನೇ ಎದ್ದು ನಾನು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ ಅಂದ್ಬಿಟ್ಟು ನಾನು ಮುಖನ ತೋರಿಸ್ತಾ ಇಲ್ಲ, ಪ್ರಮೋದ್ ಅವ್ರನ್ನೇ ತೋರಿಸ್ತಾ ಇದ್ದೀನಿ. ಅವರು ಫ್ಲವರೆಲ್ಲ ಮುಟ್ಟಿಸಿ ಇವಾಗ ನೈವೇದ್ಯ ಎಲ್ಲ ಇಟ್ಟು ಪೂಜೆನ ಮಾಡ್ತಾ ಇದ್ದಾರೆ. ರಾಮಂದು ಫೋಟೋ ಇರಲಿಲ್ವಲ್ಲ, ಸೊ ಇದರಿಂದ ಅಯೋಧ್ಯೆಯಿಂದ ಅದು ಫೋಟೋ ಬಂದಿತ್ತಲ್ಲ, ಅದನ್ನೇ ಇಟ್ಟು ಅವರು ಪೂಜೆನ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಟೈಮ್ ಇವರೇ ಪೂಜೆ ಮಾಡೋದು, ಸಂಜೆ ಟೈಮ್ ಆದರೆ ಆಲ್ಮೋಸ್ಟ್ ನಾನೇ ಪೂಜೆ ಮಾಡೋದು. ಆ್ಯಂಡ್ ಇವಾಗ ಇವರು ಟಿಫನ್ ತಿಂದ್ಕೊಂಡು ಆಫೀಸ್ಗೆ ಹೊರಟರು. ಆಮೇಲೆ ಮೇಘನ ಬರ್ತಾರೆ. ಎಸ್ ಗೈಸ್, ಇವಾಗ ತಾನೇ ಮೇಘನವ್ರನ್ನ ಕರ್ಕೊಂಡು ಬಂದೆ, ಜ್ಯೂಸ್ ಮಾಡಿದ್ದೆ. ಆ್ಯಂಡ್ ನಾನು Q&Aನಲ್ಲಿ ಮೇಘನವ್ರು ಮಾಡಿರೋ ಕ್ವೆಶನ್ ಆ್ಯಕ್ಚುಲಿ ನಂಗೆ ಅರ್ಥ ಆಗುತ್ತೆ. ಅವ್ರು ಹೆಂಗೆ ಮಾಡಿದ್ರು ಅಂತ, ಅವ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ಬಂದ್ಬಿಡಿ ಈ ಕಡೆ, ಅವ್ರನ್ನ ಹಿಡ್ದು ಬಿಟ್ಟು ನಮ್ಮನೆ. ನಿಜ ನಾ ಕರೆಕ್ಟಾಗಿ ಹೇಳಿದ್ದೆ, ನಾನು ಅರ್ಥ ಮಾಡ್ಕೊಂಡು ಅದಕ್ಕೆ ಯಾರೋ ಕಮೆಂಟ್ ಮಾಡಿದ್ರು ಇನ್ನೊಬ್ರು, ಹಿಂಗಲ್ಲ ಹಂಗೆ ಓದಕ್ಕೆ ಬಂದಿಲ್ಲ ಅಂತ.
ಕರೆಕ್ಟಾಗಿ ಹೇಳಿದ್ದೀನಿ, ಅದೇ ಕೇಳಿದ್ದು. ಹಿಂಗೆ
ನಾವಿಬ್ಬರು ಎವ್ರಿ ಡೇ ಮೆಸೇಜ್ ಮಾಡ್ತಾ ಇರ್ತೀವಲ್ವ, ಸ್ಪೆಲ್ ಮಿಸ್ಟೇಕ್ ಆದ್ರೂ ನನಗೆ ಅರ್ಥ ಆಗುತ್ತೆ ಅದು.
ಅದು ನಾನು ಕರೆಕ್ಟಾಗಿ ಟೈಪ್ ಮಾಡಿ ಕಳಿಸಿದೆ. ಡಿಕ್ಷನರಿ ನಾವು ಟೈಪ್ ಮಾಡದೆ ಒಂದು ಸೆಂಡ್ ಮಾಡುವಾಗ ಒಂದು ಚೇಂಜ್ ಆಗಿ ಹೋಗ್ಬಿಡ್ತಲ್ಲ, ಆ ಥರ ಬಂದಿದೆ. ಅವ್ರು ಕರೆಕ್ಟಾಗೆ ಓದಿದ್ದಾರೆ.
ನನಗೆ ಅರ್ಥ ಆಗ್ಬಿಡುತ್ತೆ. ಸ್ವಲ್ಪ ಕಹಿನಾ?
ಚೆನ್ನಾಗಿದೆ.
ಕಹಿನಾ?
ನಾನು ಮಸ್ಕ್ ಮೆಲನ್ ಇದೇ ಫಸ್ಟ್ ಕುಡಿತೀನಿ.
ನಂಗೆ
ನಾನು ನೋಡ್ಬಿಡೆ ಕುಡಿತಿರ್ಲಿಲ್ಲ, ಇಷ್ಟ ಆಗ್ತಿಲ್ಲ ಅಂತ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಿ. ಇದು ಇವ್ರಿಗೆ ಫೇವ್ರೇಟ್ ಮಸ್ಕ್ ಮೆಲನ್ ಜ್ಯೂಸ್.
ಎಸ್, ಮೇಘನವರು ಮತ್ತು ಅವ್ರ ಅತ್ತಿಗೆ ಬಂದಿದ್ರಲ್ಲ, ಊಟ ಮಾಡಿಕೊಂಡು ಜಸ್ಟ್ ಹೊರಟ್ರು. ಸೊ ಬಸ್ಸಲ್ಲೇ ಬಂದಿದ್ದರು, ಮತ್ತು ಬಸ್ಸಲ್ಲಿ ಹೋದರು. ಅವರು ಬ್ಯಾಂಗ್ಳೂರ್ವರೆಗೂ ಹೋಗಬೇಕು, ಮತ್ತೇನೆ ಲೇಟ್ ಆಗುತ್ತೆ ಅಂದ್ಬಿಟ್ಟು 1 ಅವರ್ ಇದ್ದರು ಅಷ್ಟೇ, ಬೇಗ ಹೊರಟೋದ್ರು. ಎಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ರಾಮನವಮಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ನೀವು ನಿಮ್ಮ ಮನೇಲಿ ಅಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲ ಕಡೆಯೂ ಇವತ್ತು ಮಜ್ಜಿಗೆ ಪಾನಕ ಕೊಡ್ತಾ ಇರ್ತಾರೆ, ಬಟ್ ನಾನು ಇವತ್ತು ಹೊರಗಡೆ ಹೋಗಿಲ್ವಲ್ಲ, ಸೊ ನನಗೆ ಸಿಕ್ಕಿಲ್ಲ, ಬಟ್ ನಾವೇ ಮನೇಲಿ ಮಾಡಿದ್ವಿ. So love you all, bye.